ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ಟ್ವಿಸ್ಟ್. ಇಮ್ಯುನಿಟಿಗೋಸ್ಕರ ತಂಡದ ಸದಸ್ಯರನ್ನ ಎದುರಾಕೊಂಡ್ರು ರಘು, ರಿಷಾ. ತಂಡದವರ ಪರವಾಗಿ ನಿಂತು ಹೀರೋ ಆದ್ರು ಸೂರಜ್. ಕಾವ್ಯ ಮಾತಾಡಿದ್ರೆ ತಪ್ಪು ಅನ್ನೋದ್ಯಾಕೆ Ashwini Gowda? S, Biggboss ಮನೆಯಲ್ಲಿ ಸೀಸನ್ 12ರ ಮೊದಲ ಕ್ಯಾಪ್ಟನ್ಗಾಗಿ ಟಾಸ್ಕ್ ನಡೆದಿದೆ. Biggboss 3 ಗುಂಪುಗಳನ್ನ ರೆಡಿ ಮಾಡಿದ್ರು. ವೈಲ್ಡ್ ಕಾರ್ಡ್ ಎಂಟ್ರಿಯಾದ ರಘು, ರಿಷಾ, ಸೂರಜ್ ಈ ಮೂವರನ್ನ ಗುಂಪಿನ ನಾಯಕರನ್ನಾಗಿ ಆಯ್ಕೆ ಮಾಡಲಾಗಿತ್ತು. ಟಾಸ್ಕ್ ಮಧ್ಯದಲ್ಲಿ ಮೂವರು ನಾಯಕರಿಗೆ Biggboss ಒಂದು ಆಫರ್ ಕೊಟ್ರು. ಆ ಪವರ್ ತೆಗೆದುಕೊಂಡ್ರೆ ತಂಡದವರನ್ನ ಬಿಟ್ಟು ಈ ಮೂವರು ಮಾತ್ರವೇ ಕ್ಯಾಪ್ಟನ್ಸಿ ಫೈನಲ್ ಟಾಸ್ಕ್ಗೆ ಎಂಟ್ರಿ ಪಡ್ಕೋತಾರೆ ಅನ್ನೋದಾಗಿತ್ತು. ಸೂರಜ್ ತಂಡಕ್ಕೋಸ್ಕರ ಪವರ್ನ ನಿರಾಕರಿಸಿದ್ರು. ಆದ್ರೆ ರಘು, ರಿಷಾ ತಮ್ಮ ಬಗ್ಗೆ ಮಾತ್ರ ಯೋಚನೆ ಮಾಡಿ ಪವರ್ ಆಯ್ಕೆ ಮಾಡಿಕೊಂಡು ಉಳಿದ ಎಲ್ಲರ ವಿರೋಧ ಕಟ್ಟಿಕೊಂಡ್ರು. ಮನೆಯಲ್ಲಿ ರಣರಂಗನೆ ಸೃಷ್ಟಿಯಾಗಿತ್ತು. ಕೊನೆಯಲ್ಲಿ ನಿಯಮದ ಪ್ರಕಾರ ರಘು ಹಾಗೂ ರಿಷಾ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆಯಾದ್ರು. ಇನ್ನು ಮನೆಯಲ್ಲಿ ಒಂದಲ್ಲ ಒಂದು ವಿಚಾರಕ್ಕೆ ದಿನ ಕೇಳಿ ಬರೋ ಹೆಸರು ashwini gowda. ಅಶ್ವಿನಿ ಮೊದಲ ದಿನದಿಂದ ಕಾವ್ಯ ಹಾಗೂ ಗಿಲ್ಲಿನ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನಿಸ್ತಿದೆ. ಅದರಲ್ಲೂ ಕಾವ್ಯ ಏನೇ ಮಾತಾಡಿದ್ರೂ ಅಶ್ವಿನಿ ಇರಿಟೇಟ್ ಆಗ್ತಾರೆ. ತಮ್ಮ ಹತ್ರ ಮಾತಾಡೋಕೆ ಬಂದ್ರೆ ಹೊಡೆಯೋಕೆ ಹೋದೋರಾಗಿ ಜಗಳ ಮಾಡ್ತಾರೆ. ಹಾಗಾದ್ರೆ ಮನೆಯಲ್ಲಿ ಅಶ್ವಿನಿನ ಬಿಟ್ಟು ಮತ್ಯಾರೂ ತಮ್ಮ ಒಪಿನಿಯನ್ ತಿಳಿಸೋ ಹಾಗೆ ಇಲ್ವಾ? ಅದ್ರಲ್ಲೂ ಕಾವ್ಯ ಮಾತಾಡೋ ಹಾಗೆ ಇಲ್ವಾ? ನಿನ್ನೆ ನಡೆದ ಜಗಳದಲ್ಲಿ ashwini gowda ಹಾಗೂ ಕಾವ್ಯ ಕೈ ಮಿಲಾಯಿಸೋದು ಮಾತ್ರನೇ ಬಾಕಿ ಇತ್ತು. ಇನ್ನು ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ Biggboss ಕೊಟ್ಟ ಆಫರ್ನ ನಿರಾಕರಿಸಿ ಮನೆಯವರ ಕಣ್ಣಲ್ಲಿ ಹೀರೋ ಆಗಿದ್ದಾರೆ ಸೂರಜ್. ಇದೇ ರೀತಿ ಹಿಂದೊಂದು ಮುಂದೊಂದು ಆಟ ಆಡದೆ ನ್ಯಾಯವಾಗಿ ಒಳ್ಳೆ ವ್ಯಕ್ತಿತ್ವದಲ್ಲಿ ಆಡಿದ್ರೆ ಸೂರಜ್ ಮನೆಯ ಸ್ಪರ್ಧಿಗಳ ಮನಸ್ಸು ಮಾತ್ರ ಅಲ್ಲ, ಕನ್ನಡ ಜನತೆಯ ಮನಸ್ಸನ್ನು ಗೆದ್ದು Biggboss ಫಿನಾಲೆ ತಲುಪೋದ್ರಲ್ಲಿ ಡೌಟ್ ಇಲ್ಲ. ಇನ್ನು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಸೆಲೆಕ್ಟ್ ಆಗಿರೋ ರಘು ಹಾಗೂ ರಿಷಾ ನಡುವಲ್ಲಿ ಗೆದ್ದು ಯಾರಾಗ್ತಾರೆ ಸೀಸನ್ 12ರ ಮೊದಲ ಕ್ಯಾಪ್ಟನ್ ಕಾದು ನೋಡೋಣ.